Hi hello friends, ನಮಸ್ಕಾರ. Welcome to the channel. ಇವತ್ತು ನಾವು ಹೋಗ್ತಾ ಇರೋದು ಒಂದು ಪವಿತ್ರ ಸ್ಥಳ. ಅದೇನು ಅಂತ ನೋಡೋಣ ಬನ್ನಿ, ಹೋಗ್ತಾ ಗೊತ್ತಾಗುತ್ತೆ ಯಾವ ಸ್ಥಳ ಅಂತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪುರಾಣಗಳ ಪ್ರಕಾರ ಭಗವಾನ್ ರಾಮನು ತನ್ನ ಭಕ್ತೆಯಾದ ಶಬರಿಯನ್ನು ಭೇಟಿಯಾದ ಪವಿತ್ರ ಸ್ಥಳ ಶಬರಿಕೊಳ್ಳ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ ನಂತರ ಬದಲಾಗುತ್ತಿರುವ ಮನಸ್ಥಿತಿಯೊಂದಿಗೆ ರಾಷ್ಟ್ರದ ಗಮನ ಸೆಳೆದಿದೆ. ಇಲ್ಲಿನ ಶಬರಿ ದೇವಸ್ಥಾನಕ್ಕೆ ಒಂದು ತಿಂಗಳಿನಿಂದ ವಿವಿಧೆಡೆಯಿಂದ ಜನರು ಬರುತ್ತಿದ್ದಾರೆ. ಈ ದೇವಾಲಯವು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ sureban ಗ್ರಾಮದ ಹೊರವಲಯದಲ್ಲಿರುವ ಕಲ್ಲಿನ ಬೆಟ್ಟದ ಸೀಳಿನಲ್ಲಿದೆ. ಬೆಳಗಾವಿಯಿಂದ ಸುಮಾರು 107 ಕಿಲೋಮೀಟರ್ ದೂರದಲ್ಲಿದೆ. ರಾಮದುರ್ಗದಿಂದ 15 ಕಿಲೋಮೀಟರ್ ಹಾಗೂ ಸುರೇಬಾನದಿಂದ 3 ಕಿಲೋಮೀಟರ್ ಇರುವ ಶಬರಿಕೊಳ್ಳಕ್ಕೆ ತಲುಪಲು ಪ್ರೈವೇಟ್ ವೆಹಿಕಲ್ ಅಥವಾ ಆಟೋ ಮುಖಾಂತರ ತಲುಪಬಹುದು. sureban ಎಂಬ ಹೆಸರು ಶಬರಿವನ ಅಥವಾ ಶಬರಿಯ ಉದ್ಯಾನವನ ಎಂಬ ಪದದಿಂದ ಬಂದಿದೆ. ಶಬರಿಯು ಶ್ರೀರಾಮನಿಗಾಗಿ ಸುರೇಬಾನದ ಸಮೀಪವಿರುವ ಸ್ಥಳದಲ್ಲಿ ಕಾಯುತ್ತಿದ್ದಳು ಎಂಬ ಪ್ರತೀತಿ ಇದೆ. ಈ ಕ್ಷೇತ್ರವು ಶಬರಿಕೊಳ್ಳ ಎಂದೇ ಪ್ರಸಿದ್ಧಿ ಪಡೆದಿದೆ. ಸ್ಥಳೀಯರು ಶಬರಿಯನ್ನು ತಾಯಿ ಎಂದು ಪೂಜಿಸುತ್ತಾರೆ ಮತ್ತು ಅವಳಿಗೆ ಸಮರ್ಪಿತವಾದ ದೇವಾಲಯ ಇದಾಗಿದೆ. ಟೆಂಪಲ್ ರೀಚ್ ಆದ್ವಿ. ಪ್ರಕೃತಿಯ ಸೌಂದರ್ಯದ ನಡುವೆ ಶಬರಿಯ ವಿಶಾಲವಾದ ದೇವಸ್ಥಾನ ನೋಡ್ಬೋದು. ಶಬರಿ ದೇವಾಲಯವನ್ನು ಸುಮಾರು 1100 ವರ್ಷಗಳ ಹಿಂದೆ ಚಾಲುಕ್ಯ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಯಿತು ಮತ್ತು ಶಬರಿಮಾತಾ sureban ಹಳ್ಳಿಯ ಶಕ್ತಿ ದೇವತೆಯಾಗಿದೆ. ಈ ಸ್ಥಳವು ತನ್ನ ಪ್ರಕೃತಿ ಸೌಂದರ್ಯದಿಂದ ಜನರನ್ನು ಆಕರ್ಷಿಸುತ್ತಿದೆ.
ಕಥಾಹಂದರದ ಪ್ರಕಾರ ಅಪಹರಣಕ್ಕೊಳಗಾದ ಸೀತೆಯನ್ನು ಹುಡುಕುತ್ತಿರುವಾಗ ರಾಮ ಮತ್ತು ಲಕ್ಷ್ಮಣ ಮಾತಂಗ ಮುನಿಯ ಆದೇಶದಂತೆ ಶಬರಿ ಆಶ್ರಮವನ್ನು ತಲುಪಿದರು. ಇಲ್ಲಿನ ವಿಶೇಷತೆ ಬಗ್ಗೆ ಗ್ರಾಮಸ್ಥರು ಮತ್ತು ಟ್ರಸ್ಟ್ನ ಸಿಬ್ಬಂದಿಗಳು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಇಲ್ಲಿ ನಿಧಿ ಐತಂತ ಆಗಿನ ಕಾಲದ ಹಳೆ ಗುಡಿಯಾಗಿ ಜಕಣಾಚಾರ್ಯ ಕಟ್ಟಡ ಆಗಿಂದ ಇಲ್ಲಿ ನಿಧಿ ಐತಂತ ಇಲ್ಲೂ ಆಂಧ್ರ ಪ್ರದೇಶದಿಂದ 3 ಸಲ ಅಟ್ಯಾಕ್ ಮಾಡಿದಾರಕ್ಕ. 3 ಸಲ ಅವ್ರು ಸಿಕ್ ಬಿದ್ದಿರ್ತಾರೆ, ಇನ್ನೂವರೆಗೂ ಜೈಲ್ನಾಗ ಅದಾರ.
ಹ್ಮ್. ಅಂದ್ರೆ ಇಲ್ಲೆಲ್ಲಾ ಡಿಗ್ ಮಾಡಿ ಅಂದ್ರ.
ಅಂದ್ರ ಅವ್ರ ಒಂದ್ ಮೊಣಕಾಲ್ತನ ಹಾಡ್ತಿದ್ರ. ಇದು ಅಷ್ಟು ಕಲ್ಲಾಗಿದ್ರಿಂದ ಈಗ ಟೈಲ್ಸ್ ಹೊಂದ್ಸ್ಯಾರ.
ಹ್ಮ್
ಈಗ ಒಂದ್ 4-5 ವರ್ಷ ಆಯ್ತ.
ಹ್ಮ್ ಹ್ಮ್
ಕಲ್ಲಾಗಿರೋದ್ರಿಂದ ಅಷ್ಟು ಹಡ್ಬೇಕಾದ್ರೆ ಭಾಳ ಒಂದು ಮೊಣಕಾಲ್ತನ ಅಡ್ಡು ಬಿಡದ ಬೆಳಕಾಗ್ತಿತ್ತು.
ಹ್ಮ್
ಬೆಳಕು ಹಾಕೊಳ್ಳಿ ಇಲ್ಲೆಲ್ಲ ಜನ ನೀರಿಗೆ ಬರೋದು ಬರೋದು ಅಂತ ಕೈ ಬಿಟ್ಬಿಟ್ರ. ಅವ್ರಿಗೂ ಮತ್ತೆ ಹೋಗ ಬಿಡೋರು.
ಹ್ಮ್
ಇಕ್ಕಟ್ಟು ಒಮ್ಮೆ ನಾವು ಬಂದಾರ ಅನ್ನೋದು ಗೊತ್ತಾಗಿಲ್ಲ. ಪ್ಲಾಟ್ ಮಂದಿ ಇರ್ತಾರೆ. ಆ ಮಂದಿ ಊರನ್ನರ್ಗೆ ಹೇಳ್ಕೊಳ್ಳಿ, ಊರನ್ನರ್ ರಾತ್ರಿ ಬೆಳಿಗ್ಗೆ 4:30 5 ಗಂಟೆ ಆಗಿತ್ತು. ಆ ಬಂದಾಗ ಅವ್ರು ಸಿಕ್ಕ್ರು.
ಹ್ಮ್.
ಸಿಕ್ಕುಳೆ ಅವ್ರನ್ನ ಜೈಲ್ನಾಗ ಅದಾರ, ಇನ್ನೂ ಜೈಲ್ನಾಗ ಅದಾರ, ಇನ್ನೂ ಜೈಲ್ನಾಗ ಇಂಡಿವಿಜುವಲ್ ಇನ್ನೂ ಅದಾರ.
ನೀವು ಜೈಲ್ ಒಳಗದ? ಹೌದನ?
ಆಂಧ್ರ ಪ್ರದೇಶದಿಂದ.
sureban ಗ್ರಾಮದ ಐತಿಹಾಸಿಕ ದೇವಸ್ಥಾನವಾಗಿರ್ತಕ್ಕಂಥ
ಮೈಸೂರು ಬಜ್ಜಿ, ಮೈಸೂರು ಬಜ್ಜಿ ಅಲ್ರಿ.
Sir sir.
Shabari ಮಾತೆ
ಮುಂದೆ ಅವ್ನು ಹೇಳುದು ನಿಮ್ ಬಜ್ಜಿ ಕೇಳ್ದಲ್ಲಿ.
ಜಕಣಾಚಾರ್ಯರ ಒಂದು ಕಟ್ಟಡವನ್ನು ಹೊಂದಿದ್ದು ಸಾವಿರಾರು ವರ್ಷದ ಇತಿಹಾಸ. ಇವತ್ತ ಹಿಂದೆ ರಾಮದೇವರು ಕೂಡ ಇಲ್ಲೇ ಸಂಚಾರ ಮಾಡಿಕೊಂತ ಬಂದ ಇವತ್ತು ಶಬರಿ ದೇವಿಗೆ ಭೇಟಿ ಕೊಟ್ಟು ಇಲ್ಲೇ ಇರ್ತಕ್ಕಂಥ ಒಂದು ಅವರ ಭಕ್ತಿಯಿಂದ ಕೊಟ್ಟಿರ್ತಕ್ಕಂಥ ಶಬರಿ ದೇವಿ ಕೊಟ್ಟಿರ್ತಕ್ಕಂಥ ಬೋರೆಯನ್ನ ತಿಂದು ಇಲ್ಲಿ ಹಾದು ಹೋಗಿರ್ತಕ್ಕಂಥ ಪ್ರೇಕ್ಷಣೀಯವಾದ ಸ್ಥಳ ಇದು. ಹಿಂದೆ ಸಾವಿರಾರು ವರ್ಷಗಳ ಹಿಂದೆ ಇದು ಕಾಡಿನ ಒಂದು ರೂಪದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಇರ್ತಕ್ಕಂಥ ರಾಜರು ಇವತ್ತ ನಮಗೆ ತಿಳಿದ ಪ್ರಕಾರ ಬ್ರಾಹ್ಮಣರು ಸ್ವಲ್ಪ ಇಲ್ಲಿ ಬರ್ಲಿಕ್ಕೆ ಹೆದರ್ತಿದ್ರು. ಆದ್ರೆ ನಮ್ಮ ಪಂಚಮಸಾಲಿ ಸಮಾಜ ಒಂದು ಸ್ವಲ್ಪ ಒಕ್ಕಲಿಗರ ಮಂದಿ ನಿಜವಾಗಿಯೂ ಅವರು ಬಂದು ಪೂಜೆ ಮಾಡ್ತಾರಂತ ಕೆಲಸ ನಮ್ಮ ಪಂಚಮಸಾಲಿ ಮಂದಿಗೆ ಪೂಜೆ ಮಾಡಲಿಕ್ಕೆ ಅವತ್ತು ಅನುಮತಿಯನ್ನು ಕೊಟ್ಟರು. ಅಂತ ಒಂದು ಸಂದರ್ಭದಲ್ಲಿ ಆಗಿನಿಂದ ಈಗಿನವರೆಗೂ ಕೂಡ ಒಂದು ರಾಮದೇವರು ಬಂದ ಇಲ್ಲಿ ಪಾದಾರ್ಪಣೆ ಮಾಡಿ ಕೆಲಸ ಶಬರಿ ದೇವಿಯ ಒಂದು ಒಡನಾಟವನ್ನು ಹೊಂದಿರತಕ್ಕಂಥ ಒಂದು ಕ್ಷೇತ್ರ. ಇಲ್ಲಿ ಆಗ ಬಂದಿರತಕ್ಕಂಥ ಬೋರೆಯನ್ನು ಕೊಟ್ಟಿದ್ದಂಥ ಒಂದು ಗಿಡ ಇದೆ. ಇಲ್ಲಿ ರಾಮದೇವ್ರ ಗುಡಿ ಮುಂದೆ ಒಂದು ಗಿಡ, ಆಗಿನ ಗಿಡದೊಳಗೆ ಅದೇ ಬೋರೆಯನ್ನ ರಾಮದೇವರು ತಿಂದು ಹೋದ್ರು.
ಬೋರೆಯನ್ನ ಕೊಟ್ಟರು. ಕೊಟ್ಟರೆ ಅವ್ರು ತಿಂದ ಕೆಲಸ ಆಗಿನ ಸಂದರ್ಭದಲ್ಲಿ ಹೋದರು. ಅದೇ ರೀತಿಯ ಕೆಲಸ ಇಲ್ಲಿ ಹಿಂದೆ ಗುಡಿ ಹಿಂದೆ ಗರ್ಭದ ಗುಡಿ ಹಿಂದೆ ಅದರ ಇತಿಹಾಸ ಈಗ ಒಂದು ಹಳಗನ್ನಡದೊಳಗೆ ಏನೋ ಬರ್ತಾರೆ, ಅದು ಪೂರ್ತಿ ತಾವು ಓದಿ ತಿಳ್ಕೊಬೋದು. ಆದ್ರೆ ಮತ್ತೆ ಮುಂದೆ ಅದೇ ರೀತಿಯ ಕೆಲಸ ಈ ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ ಈ ಒಂದು ಪ್ರೇಕ್ಷಣೀಯವಾಗಿರ್ತಕ್ಕಂಥ ಸ್ಥಳ. ಇಲ್ಲೇ ಆತ್ಮಾನಂದರು ಶಿವಾನಂದರು ಕೂಡ ಇಲ್ಲಿ ಬಂದು ತಪಸ್ಸನ್ನು ಮಾಡಿ ಕೆಲಸ, ಒಂದು ಉಪವಾಸವನ್ನು ಗೈದು ತಪಸ್ಸನ್ನು ಮಾಡಿ ಕೆಲಸ ಒಂದು ಪುನೀತರಾಗಿ ಹೋಗಿರ್ತಕ್ಕಂಥ ಒಂದು ಸ್ಥಳ. ಇಲ್ಲೇ ಹಿಂದೆ ಅಂತರ್ಗಂಗಿ ಮತ್ತು ನೀರು ಬೀಳುವಂಥದ್ದು ಆಕಳಮಲೆ ಅಂತಕ್ಕಂಥ ಒಂದು ಇದು ಇದೆ, ನೀರು ಬೀಳ್ತೈತಿ ಹಿಂದೆ. ಇದ್ರ
ಮಲ್ಲಣ್ಣ ಅಂತೇಳಿ. ಈ ಕ್ಷೇತ್ರ ಸಾವಿರಾರು ವರ್ಷಗಳಿಂದ ಜಕಣಾಚಾರಿ ಕಟ್ಟಿರ್ತಕ್ಕಂಥ ಕಟ್ಟಡ ಇದು. ಈ ಕಟ್ಟಡದ ಮಹಿಮೆನೂ ಕೂಡ ದೊಡ್ಡದೈತಿ. ಇಲ್ಲೇ ನವರಂಗ ಮಂಟಪ ಅಂತ ಒಂದು ಈ ಕ್ಷೇತ್ರ, ಈ ಇದಕ್ಕೆ ನವರಂಗ ಮಂಟಪ ಅಂತಾರ. ಈ ನವರಂಗ ಮಂಟಪ ಮತ್ತೆ ಎಲ್ಲ ಒಳಗ ಪರಾಂಗಣ ಐತಿ, ಅದೆಲ್ಲ ವಿಶೇಷ ಅದು ವ್ಯವಸ್ಥೆ. ಮತ್ತೆ ಎರಡು ಪುಷ್ಕರಣಿಗಳದಾವು. ಈ ರಾಮ ಬಾಣ ಹೂಡಿ ಹೊಡೆದಾಗ ನೀರು ತರ್ಶನ ಅಂತ ಒಂದು ಪ್ರತೀತಿ ಐತಿ. ಅದು ಈಗಲೂ ಪುಣ್ಯಕ್ಷೇತ್ರ ಐತಿ. ಅಲ್ಲೇ ನೀರು ಇವತ್ತಿಗೂ ಉದ್ಭವ ಆಕೈತಿ, ತಾನೇ ತಾನೇ ಉದ್ಭವ ಆಕೈತಿ ನೀರು. ಜಲೋದ್ಭವ ಅಂತ ಒಂದು ಒಳಗೆ ಇದೈತಿ, ಕಾಶಿ ಹೊಂಡ ಅದ್ರದ್ದೈತಿ. ಆಮೇಲೆ ರಾಮದೇವರ ಸ್ವತಃ ಈಗ ಒಂದು ಲಿಂಗವನ್ನು ಸ್ಥಾಪನೆ ಮಾಡಿ ಅದ್ರ ಮುಂದೆ ಕುಂತ್ಕೊಂಡು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು, ದೇವರನ್ನ ಒಲಿಸ್ಕೊಂಡಿರ್ತಕ್ಕಂಥ ಅವತ್ತಿನ ಪೂಜೆ ಮಾಡ್ಕೊಂಡಿದ್ದು ಅದು. ಅದಕ್ಕೆ ವಿಶೇಷ ಅಂತಂದ್ರೆ ಆ ಲಿಂಗಕ್ಕೆ ನೀವು ಒಳಗೆ ಹೋಗಿ ಫೋಟೋ ತಗೋಬಹುದು. ಒಂದು ಜನಿವಾರ ಸಹಿತ ಐತಿ ಆ ಲಿಂಗದ ಮೇಲೆ, ಜನಿವಾರ ಐತಿ. ಜನಿವಾರ ಐತಿ ಅಂತಂದ್ರೆ ಅದ ರಾಮದೇವರು ಎಲ್ಲೆಲ್ಲೇ ಸ್ಥಾಪನೆ ಮಾಡ್ಯಾರ ಲಿಂಗನ, ಆ ಎಲ್ಲ ಲಿಂಗಕ್ಕೂ ಇದು ಜನಿವಾರ ಐತಿ. ಅದು ವಿಶೇಷ ಅದು ಒಂದು. ಮತ್ತು ಯಾವುದೇ ಲಿಂಗಕ್ಕೂ ಜನಿವಾರ ಇಲ್ಲ. ನೀವು ಎಲ್ಲೇ ಬೇಕಾದಲ್ಲಿ ಹೋಗ್ರಿ, ನಿಮಗೆ ಅದು ಸಿಗೋದಿಲ್ಲ. ಅದು ಇದು ವಿಶೇಷ. ಈ ಶಬರಿದೇವಿ ಹುಟ್ಟ ಬೇಡ ಜನಾಂಗದವರು. ಹಂಪಿ ವಿರೂಪಾಕ್ಷ ಲಿಂಗನ ಸದ್ಭಕ್ತರವರು ಶಬರ ಮಹಾರಾಜ. ಆ ಶಬರ ಮಹಾರಾಜನ ಮಗಳ ಈ ಶಬರಿ. ಆಕೆಗೆ ಸ್ವಯಂವರ ನಡೀತತಿ ನಡುವೊಮ್ಮೆ. ಆಕೆ ವಯಸ್ಸಿಗೆ ಬಂದಾಗ ಆ ಸ್ವಯಂವರಕ್ಕೆ ಅವ ರಾಜ ತಮ್ಮ ಕಾಡಿನೊಳಗಿರ್ತಕ್ಕಂಥ ಎಲ್ಲ ಪ್ರಾಣಿಗಳನ್ನು ತರಿಸಿ ಅದರ ಮುಖಗಳನ್ನು ಏನೈತಿ ಸ್ವಯಂವರದ ಒಂದು ಮಂಟಪ ಏನಿರ್ತೈತೆ ಅದಕ್ಕೆ ಅಲಂಕಾರ ಮಾಡಿರ್ತಾರ. ಇಷ್ಟೆಲ್ಲ ಅಲಂಕಾರ ನನ್ನೊಬ್ಬಕ್ಕೆ ಸಲುವಾಗಿ ಇಷ್ಟಕೊಂಡು ಪ್ರಾಣಿ ಹತ್ಯೆ ಮಾಡ್ಯಾರ ಅಂದಮೇಲೆ ನಾನು ಇದನ್ನ ಸ್ವಯಂವರ ನಡೆಸುವ ವ್ಯವಸ್ಥೆ ಮಾಡುವುದಿಲ್ಲ ಅಂಥೇಳಿ ವೈರಾಗ್ಯವನ್ನು ತಾಳಿ ಈ ಕಡೆ ಬಂದ, ಇಲ್ಲೇ ನಿಲ್ಲಿಸ್ಯಾರ. ಅವಾಗ ಈ ಜಾಗದೊಳಗೆ ಮತಂಗ ಮಹಾಮುನಿ ಅಂತ ಒಬ್ರು ದೊಡ್ಡ ಸಪ್ತ ಋಷಿಗಳೊಳಗೆ ಒಬ್ರು.
ಮತಂಗ ಮಹಾಮುನಿ. ಆ ಮತಂಗ ಮಹಾಮುನಿ ಸೇವಾ ಮಾಡಿ ಆಕಿ ಪುನೀತವಾಗಿ.
ಪಾತಾಳಿ ಅಂತ ಇಲ್ಲಿ sureban ಮಣಿಹಾಳ ಗ್ರಾಮಸ್ಥರು. ರಾಮಾಯಣಕ್ಕೆ ಸಂಬಂಧಪಟ್ಟಂತ ಸ್ಥಳಗಳ ವೀಕ್ಷಣೆಗಾಗಿ ರಾಮ ಅವತಾರ್ ಶರ್ಮಾ ಅನ್ನುವಂಥವ್ರು ದೆಹಲಿಯಿಂದ ಬಂದಿದ್ರು. ಅದ ಅವರ ಒಂದು ಹೇಳಿಕೆಯ ಪ್ರಕಾರ ರಾಮದುರ್ಗದೊಳಗೆ ಎರಡು ಸ್ಥಳ ಬರ್ತಾವ. ಒಂದು ಇಲ್ಲಿ ಕದಂಬ ಬಾವು ಅಂತ ಕಡಿಗುಡ್ಡ ಅನ್ನುವಂಥ ಸ್ಥಳದೊಳಗ ರಾಕ್ಷಸನ ಇದ್ದಂತಲ್ಲಿ. ಅವನ ಕೈ ಎಷ್ಟು ಬೇಕು ಅಷ್ಟು ದೂರ ಹೋಗ್ತಿದ್ವು, ಕಾಲು ಇದ್ದಿಲ್ಲ ಅವಾಗ. ಅದಕ್ಕೆ ಅವ ಕದಂಬ ಬಾವು ಅನ್ನುವಂಥ ರಾಕ್ಷಸ ಅವ. ಅವಾಗ ಅವಂಗ ಮುಕ್ತಿ ಆಗ್ಬೇಕಾಗಿತ್ತು. ಮೊದಲ ಕರಡಿಗುಡ್ಡಕ್ಕ ಶ್ರೀರಾಮಚಂದ್ರ ಬಂದ ಅವ ಅವ್ರನ್ನ ಹಿಡಿತಾನ. ಲಕ್ಷ್ಮಣನು ಅವ್ರನ್ನ ಹಿಡ್ದಾಗ ಗೊತ್ತಾಗತ್ತ ಇವ್ ರಾಕ್ಷಸ ಅಂತ. ಅವನ್ನ ಅಲ್ಲಿ ಮುಕ್ತಿ ಕೊಡಿಸಿ ಅವನ್ನ ಸಂಹಾರ ಮಾಡಿ ಅವನ ಮುಖಾಂತರ ಇಲ್ಲಿಗೆ ಶ್ರೀರಾಮಚಂದ್ರ ಬಂದ್ರು ಅಂತ. ಒಬ್ರಿಗೂ ನಮ್ಮ ಮನಿ ಬಾಜುನ ಹಾವು ಕಡ್ದಾರಿಗೆ ಔಷಧ ಹಾಕ್ತಾರ. ಹಾವು ಕಡ್ದವ್ರಿಗೆ ಭಾಳ ವರ್ಷ ನಡ್ಕೊಂಡ್ ಬಂದೈತಿ. ಅವ್ರು ಯಾವ ಔಷಧ ಹಾಕ್ತಾರ, ಕಣ್ಣು ಮುಚ್ಚಿ ತೆಗಿಲಾರ್ದ ಅಂತವ್ರು ಸಹಿತ ಬದುಕಿದ್ದು ಗೊತ್ತೈತಿ ನಮಗೆ. ಆದ್ರೆ ಇವತ್ತು ಅವೆಲ್ಲ ಹಿಂದೆ ಹೋಗಾಕತ್ತಾವ. ಅಂತ ಒಬ್ರಿಗೂ ಹಾವು ಕಡ್ದೈತಿ ಶಬರಿ ಕೊಡದಾಗ ಅಂತ ಇವತ್ತಿಗೂ ಬಂದದ್ದು ಇತಿಹಾಸ ಇಲ್ಲ. ಅಂತ ಒಂದು ಇದು ಒಂದು ಪೂರ್ಣ ಜಾಗೃತ ಅಂತ ಹೇಳಿ ಇದಕ್ಕೊಂದು ಪೂರ್ಣ ಇದು ಜಾಗೃತ ಸ್ಥಳ ಇದು.
ಈಗೇನು ನಾವು ನಿಂತೇವಿದ ಜಾಗೃತ ಸ್ಥಳ ಇದು.
ಇಲ್ಲಿ ಬಹಳಷ್ಟು ಸಲ ಒಂದಿಷ್ಟು ಅಗೆತನೂ ನಡೆದಾವ ಇಲ್ಲಿ. ಮುಂಜಾನೆ ಅನ್ಕೊಡ್ದನ ಪೂರ್ಣ ಅಡ್ಡವರು ಇಲ್ಲಿ ಸಾಹೇಬರು ಬಂದಾರ. ಇಲ್ಲಿ ವ್ಯವಸ್ಥೆ ಐತಿ ರಕ್ಷಣೆ ಸಲುವಾಗಿ. ಇಲ್ಲಿ ಪೊಲೀಸ್ ಇಲಾಖೆ ದಿವಸ ವಿಸಿಟ್ ಪುಷ್ಕರಣಿಗಳದಾವು. ನೀರ್ ಇದ್ದಿಲ್ಲ ಅಂತ ಶಬರಿ ಮಾತೆ ಬಂದಾಗ ನೀರಿನ ಕೊರತೆ ಇಲ್ಲಿತ್ತು ಅಂತ ಏನೋ ಒಂದು ಪ್ರತೀತಿ ಐತಿ. ಅವಾಗ ರಾಮ ಒಂದೇನು ಬ್ಯಾರೆನೇ ಇರ್ತೈತೆ ಅದು. ಇವತ್ತು ಪೂರ್ಣ ಬರಗಾಲ ಉತ್ತರ ಕರ್ನಾಟಕ. ನಾನು ನೋಡ್ತೀನಿ ಈ ನೀರ್ ಮತ್ತೆ ಹೆಚ್ಚಾಗೈತಿ ಇಲ್ಲಿ. ಅದು ನೀರ ಮಟ್ಲ ಕೆಳಗಿತ್ತು. ಇವತ್ತು ಇಷ್ಟು ನೀರಿಲ್ಲ, ಮಳೆ ಇಲ್ಲ, ನಮಗ್ ಮುಂಗಾರನೂ ಇಲ್ಲ ಹಿಂಗಾರನೂ ಇಲ್ಲ ಇವತ್ತಿನ ದಿನದೊಳಗ. ಆದ್ರೂ ನೀರಿನ ಮಟ್ಟ ಹೆಚ್ಚಾಗತ್ತಲ್ಲಿ. ಅದು ಹೆಂಗಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಒಂದು ವಿಶೇಷ ಇದು ಸ್ಥಳ. ಇಲ್ಲಿ ಬಂದು ಹೋಗೋದ್ರಿಂದನ ಪುಣ್ಯ ಸಾಕಷ್ಟು ಬರ್ತೈತಿ ಅಂತ ಹೇಳಿ ನನ್ನ ಪ್ರತೀತಿ. ಇಷ್ಟು ಹೇಳಿ ನಾವು ಎರಡು ಮಾತು.
ಇಲ್ಲಿ ನೋಡ್ತಿರೋದು ರಾಮನು ಪ್ರತಿಷ್ಠಾಪಿಸಿದ ಶಿವಲಿಂಗ. ಗ್ರಾಮಸ್ಥರು ತಿಳಿಸಿದ ಹಾಗೆ ಜನಿವಾರ ಇರೋದು ಈ ಲಿಂಗದ ವಿಶೇಷತೆ. ಇಲ್ಲಿ ಎರಡು ಪುಷ್ಕರಣಿಗಳು ಇವೆ.
ಇವಾಗ ಇಲ್ಲಿ ನೋಡ್ತಿರೋದು ರಾಮನು ತನ್ನ ಬಾಣದಿಂದ ನೀರು ತೆಗೆದ ಸ್ಥಳ. ಇಲ್ಲಿ ನೀವು ಗಣೇಶ ಹಾಗೆ ನಾಗದೇವರ ಕೆತ್ತನೆಯನ್ನು ನೋಡಬಹುದು. ಇದು ಕಾಶಿಯಿಂದ ಬಂತು ಅಂತ ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಹಾಗೆ ಈ ನೀರು ತುಂಬಾ ಪವಿತ್ರ ಹಾಗೆ ಸಿಹಿಯಾಗಿದೆ. ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಯಾವುದೇ ರೋಗ ರುಜಿನಗಳು ಮತ್ತು ಚರ್ಮ ರೋಗಗಳು ನಿವಾರಣೆ ಆಗುತ್ತವೆ. ಹಾಗೆ ಕುಡಿಯಲು ಇಲ್ಲಿನ ಸ್ಥಳೀಯರು ಇದೇ ನೀರು ಉಪಯೋಗಿಸುತ್ತಾರೆ. ಹಾಗೆ ಇನ್ನೊಂದು ವಿಶೇಷತೆ ಅಂದರೆ ಎಂಥ ಬರಗಾಲ ಬಂದರೂ ಇದು ಬತ್ತಿಲ್ಲ, ಸದಾ ನೀರು ತುಂಬಿರುತ್ತೆ.
ನಮ್ಮ ಹೆಸರು, ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ಸರ, ಟೂರಿಸ್ಟ್ ಪೊಲೀಸ್ ಅಂತಂದು ಆಯ್ಕೆಯಾಗಿ ಇಲ್ಲಿ ಶಬರಿಕೊಳ್ಳಕ್ಕೆ ಡ್ಯೂಟಿ ಹಾಕಿದ್ದಾರೆ ಸರ. ಇಲ್ಲಿ ಬಂದಂಥ ಪ್ರವಾಸಿಗರಿಗೆ ನಾವು ಮಾಹಿತಿಯನ್ನು ಹೇಳ್ಬೇಕು ಸರ. ಇಲ್ಲಿ ಸರ, ಇಲ್ಲಿ ಪವಿತ್ರವಾದ ಸ್ಥಳ ಸರ ಇದು. ನಮ್ಮ ಹೆಸರು ವಿಠಲ್ ಚೌಡಪ್ಪ ಬಂಡಿವಾಡ್ರ ಸರ. ನಮ್ಮದು ಊರು. ರಾಮ ವನವಾಸ ಹೋಗ್ಬೇಕಾದ್ರೆ ಇಲ್ಲಿ ಬಂದು ಶಬರಿ ದೇವಿಗೆ ದರ್ಶನ ಕೊಟ್ಟು ಅವ್ರಿಗೆ ಮುಕ್ತಿ ಕೊಟ್ಟು ಇಲ್ಲಿಂದ ಮುಂದೆ ರಾಮೇಶ್ವರಕ್ಕೆ ಹೋಗಿದ್ದಾರೆ ಸರ್ ಅವರು.
ಓಕೆ, ಈ ಹಿಂದೆ ಕಾಣ್ತಿರೋದು ಏನು ಸರ್ ಇದು?
ಹಿಂದೆ ಕಾಣ್ತದೆ ಸರ್, ಇಲ್ಲಿ ಹೊಂಡ ಅಂತ ಸರ್ ಇದು.
ಹಾಂ,
ಅಂದ್ರೆ ಒಂದು ಸ್ಥಳ, ಒಂದು ಶೆಲೆ, ಒಂದು ನೀರು ಮಳೆಗಾಲ ಸರ, ಮಳೆಗಾಲದಾಗ ಸರ ನೀರು ಬೀಳ್ತದೆ ಸರ್. ಇದು ಒಂದು ಪವಿತ್ರವಾದ ನೀರು ಸರ.
ಓಕೆ
ಮಳೆಗಾಲದಾಗ ನೋಡಿರಿ ಸರ, ಚಲೋ ನೀರು ಸರ. ಇದು ಹೌದು ಸರ. ಒಬ್ರು ಋಷಿ ಮುನಿಗಳು ಇಲ್ಲಿ ಇವರು ಬಂದು ತಪಾಚ್ ಕುಂತಾಗ ಸರ, ಅವರು ಸ್ನಾನ ಮಾಡ್ಬೇಕಾದ್ರೆ ಇಲ್ಲಿ ಕುಂತು ತಪಾಚ್ ಕುಂತು ನೀರಾಗ ತಪಾಚ್ ಕುಂತು ಅವ್ರು ಸ್ನಾನ ಮಾಡ್ಕೊಂಡು ಇದಕ್ಕೆ ಹೆಸರು ಒಂದು ಐತೆ ಸರ, ಅಂತರಗಂಗೆ ಅಂತಂದ ಒಂದು ಹೆಸರು ಐತೆ ಸರ್. ಇದಕ್ಕೆ ಅಂತರಗಂಗೆ ನೀರು ಅಂತಂದ್ರೆ ಭಾರಿ ಪವಿತ್ರವಾದ ಸ್ಥಳ ಸರ. ಈ ಸ್ಥಳದಾಗ ಸರ ಇನ್ನೊಂದು ಸರ ಇಲ್ಲಿ ಆಕಳ ಮಳಿ ಅಂತಂತ ಐತೆ ಸರ. ಅಲ್ಲಿ ಸರ ಅವರು ಋಷಿಮುನಿಗಳು ತಪಾಸ್ ಕುಂತಾಗ ಆಕಳ ಮಲಿ ಅಂತಂದು ಅವರು ನೀರಷ್ಟಾದಾಗ ರೀ ಸರ, ಅವ್ರ ಕೈ ಆಡಿಸಿದಾಗ ಹಾಲು ಅವ್ರು ಹಾಲು ಬೀಳ್ತಿದ್ವು ಅಂತ ಸರ. ಅದು ಹಿಂದಕಿನ ಮಂದಿ ಹೇಳ್ತಿದ್ರು ಸರ, ಅದು ನಮ್ಗೆ ಗೊತ್ತಿಲ್ಲ. ಹಿಂದಕಿನ ಪುರಾಣಿಕ ಕಾಲದಾಗ ಹೇಳಾದಿತ್ತು ಸರ, ಜನ ಹೇಳ್ತಾರೆ ಸರ. ಅದು ಆಕಳ ಮಲ್ಲಿ ಅಂತ ನಾವು ಅಂದ್ಕೊಂತೀವಿ ಸರ್. ಈಗ ನಮ್ಮ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಏನು ಇನ್ವಿಟೇಷನ್ ಆಗುತ್ತಾರೆ ಸರ್, ಅದ್ರ ಪ್ರಕಾರ ನಾವು ಹೇಳ್ತೀವಿ ಸರ್. ಎನವಂಡ ಅಂತ ಅದ ಸರ್. ಎನವಂಡ ಒಳಗೆ ಸರ ಪವಿತ್ರವಾದ ನೀರು ಸರ. ರಾಮ ಕುಡಿಯಾಕ ನೀರು ಬಾರೆಹಣ್ಣು ತಿಂದಾಗ, ಬೋರಕಾಯಿ ತಿಂದಾಗ ನೀರಷ್ಟಾಗಿರ್ತದೆ ಸರ ರಾಮಗೆ. ನೀರಷ್ಟಾದಾಗ ನೀರು ಎಲ್ಲಿ ಸಿಗುದಿಲ್ಲ ಸರ್. ಅಲ್ಲಿ ರಾಮ ಏನು ಬಾಣ ಹೋಗಿತಾನೆ ಸರ, ಅವಾಗ ನೀರು ಉತ್ಪಾದನೆ ಸರ್ ಇಲ್ಲಿ. ಆ ನೀರು ಕುಡಿದ್ ಸರ ಪವಿತ್ರವಾದ. ಈಗ ಅವ ಹೊಂಡಗಳು ಸರ ಪ್ರತಿ 12 ತಿಂಗಳು ಸರ ನೀರು, ಮಳೆ ಬರಲಿ ಬೇಕಾರೆ ಬಿರ್ಲಿ ಸರ, 12 ತಿಂಗಳು ನೀರು ಇರ್ತದೆ ಸರ, ಪವಿತ್ರವಾದ ನೀರು ಸರ.
ಓಕೆ.
ಆದ್ರೆ ಬೇಕಾದಂಗೆ ಕುಡಿಬೋದು ಸರ, ಕುಡಿದ್ರೂ ಪವಿತ್ರವಾದ ಪಾಪ ಕಳೀತದೆ ಸರ. ಜಳಕ ಮಾಡಿದ್ರು ಆ ಪಾಪ ಪರಿಹಾರ ಆಗುತ್ತೆ ಸರ.
ಇಲ್ಲಿ ಝೂಮ್ ಮಾಡಿ ತೋರಿಸ್ತಿರೋದು ಆಕಳಗವಿ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿದ ಪುಣ್ಯಸ್ಥಳ. ಮೊದಲು ಈ ಸ್ಥಳದಲ್ಲಿ ಆಕಳಿನ ಕೆಚ್ಚಲಿಂದ ಹಾಲು ಬರುತ್ತಿತ್ತು. ಹಾಗೆ ಕಾಲಕ್ರಮೇಣ ನೀರಿನ ಚಿಲುಮೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಪ್ರವೇಶ ನಿಷೇಧಿಸಲಾಗಿದೆ.
ರಾಮನು ಈ ಸ್ಥಳಕ್ಕೆ ಭೇಟಿ ನೀಡಿದ ನೆನಪಿಗಾಗಿ ಇಲ್ಲಿ ರಾಮ, ಲಕ್ಷ್ಮಣ, ಹನುಮಂತ ಹಾಗೂ ಶಬರಿದೇವಿ ಇರುವ ಒಂದು ದೇವಾಲಯವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ತೋರಿಸ್ತಿರುವುದು ಮಾತಂಗ ಋಷಿಯ ಮೂರ್ತಿ. ಹಾಗೆ ಹೊರಗಡೆ ಬಂದ್ರೆ ನವಗ್ರಹ ಕಟ್ಟೆ ಸಹ ಇದೆ. ನೋಡಿದ್ರಲ್ಲ ಇವತ್ತಿನ ಈ ಪ್ರಕೃತಿ ಸೌಂದರ್ಯದ ಮಧ್ಯೆ ಇರುವ ಶಬರಿ ದೇವಾಲಯ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ, ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.